ಈ ದಿನ ಶುಭ ದಿನ. ಕ್ರೈಸ್ತರಿಗೆ, ಕ್ರೈಸ್ತೇತರರಿಗೆ ತುಂಬ ಒಂದು ಹರ್ಷದ ಹಾಗೂ ಸಂತೋಷದ ದಿನವಾಗಿದೆ. ಕಾರಣ, ಇಂದು ನಾವು ನಮ್ಮ ಯೇಸು ಕ್ರಿಸ್ತರ ಜಯಂತಿಯ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ಯೇಸು ಜನನ 2024 ವರ್ಷ ಹಿಂದೆ ಅವರು ಜನಿಸಿದರು ಮತ್ತು ಈಗ 2025ನೇ ವರ್ಷಕ್ಕೆ ಹೆಜ್ಜೆ ಇಡುತ್ತಿದ್ದೇವೆ. ಅದಕ್ಕಾಗಿ ನಮ್ಮ ಧರ್ಮಸಭೆ ಈ ವರ್ಷವನ್ನು ಜೂಬ್ಲಿ ವರ್ಷ ಎಂದು ಆಚರಿಸಲಾಗುತ್ತಿದೆ. ಈ ಡಿಸೆಂಬರಿಂದ ಬರುವ ಡಿಸೆಂಬರ್ವರೆಗೂ ಯೇಸು ಕ್ರಿಸ್ತರ ಜಯಂತಿಯನ್ನು ನಾವು ಆಚರಿಸಲಾಗುತ್ತದೆ.
ಇಡೀ ಪ್ರಪಂಚದಲ್ಲಿ ಎಲ್ಲರೂ ಸಂತೋಷ ಪಡುವ ದಿನ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಧರ್ಮಗುರುಗಳು ಹೇಳಿದ ರೀತಿಯಲ್ಲಿ 2024ಕ್ಕೆ ಮುಂಚೆ ಇವತ್ತು ಯೇಸು ಕ್ರಿಸ್ತ ಜನನವಾದ ದಿನ. ಹಾಗಾಗಿ ಎಲ್ಲರೂ ಇವತ್ತು ಬಹಳ ಸಂತೋಷದಿಂದ ಇರ್ತಕ್ಕಂಥ ದಿನ. ಯೇಸು ಸ್ವಾಮಿ ಏನ್ ಹೇಳಿದ್ದಾರೆ? ನಿಮ್ಮನ್ನ ಯಾರು ನಿಮ್ಮ ಶತ್ರುಗಳಿದ್ದಾರೆ ಅವರನ್ನ ದ್ವೇಷ ಮಾಡಬೇಡಿ, ನಿಮ್ಮ ಶತ್ರುಗಳನ್ನ ಪ್ರೀತಿಸಿ ಅಂತ ಹೇಳಿದ್ದಾರೆ. ದ್ವೇಷಿಸುವವರನ್ನ ಸತ್ಕರಿಸಿ ಅಂತ ಹೇಳಿದ್ದಾರೆ. ಶಪಿಸುವವರನ್ನ ಮರೆತು ಬಿಡಿ ಅಂತ ಹೇಳಿದ್ದಾರೆ. ನಿಂದಿಸುವವರನ್ನ ಪ್ರೀತಿಸಿ ಅಂತ ಹೇಳಿದ್ದಾರೆ. ಅವರ ಶಾಂತಿ ಮಂತ್ರ ವಿಚಾರಧಾರೆಗಳನ್ನು ಸಹ ನಾವು ನಮ್ಮ ಬದುಕಿನಲ್ಲಿ ಜೋಡಿಸ್ಕೊಬೇಕು ಅಂತೇಳಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಲ್ಲೂ ಪ್ರಾರ್ಥನೆ ಮಾಡಿ, ಏನು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಧರ್ಮಾಧ್ಯಕ್ಷರಲ್ಲಿ ನಾನು ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ ತಮಗೆಲ್ಲರಿಗೂ ಮತ್ತೊಮ್ಮೆ ಕ್ರಿಸ್ಮಸ್ ದಿನಾಚರಣೆ ಶುಭಾಶಯಗಳನ್ನ ಕೋರಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.